ವಯೋನಿವೃತ್ತಿ ಹೊಂದಿರ್ತಕ್ಕಂಥ ನಮ್ಮ ವೇಣುಗೋಪಾಲ್ ಅವರ ಈ ಸುಂದರ ಸಂಜೆ ಕಾರ್ಯಕ್ರಮಕ್ಕೆ ಈ ಆಸನದಲ್ಲಿ ಆಸನ ಆಸೀನರಾಗಿರ್ತಕ್ಕಂಥ ನಮ್ಮ ಕೇಂದ್ರ ಬಿಂದು ಆಗಂತ ವೇಣುಗೋಪಾಲ್ ಅವರೇ,
ಅಯ್ಯ.
ನಮ್ಮ ಇಲ್ಲೇ ಕೆಲಸ ನಿರ್ವಹಿಸ್ತಕ್ಕಂಥ ಮೊದಲು ನಮ್ಮ ರವಿ ಸಾರ್ ಅವರೇ ಮತ್ತು ನಮ್ಮ ಹೊಸದಾಗಿ ಬಂದಿರೋ ಕಾರ್ಯದರ್ಶಿ ಮೇಡಮ್ ಅವರೇ ಮತ್ತು ಉಮಾ ಮೇಡಮ್ ಅವರೇ ಮತ್ತು ತಹಸೀಲ್ದಾರ್ ಮೇಡಮ್ ಅವರೇ, ಇಲ್ಲಿ ನೆಲೆಸಿರ್ತಕ್ಕಂಥ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ ಮತ್ತು ನಮ್ಮ ಟೊಮಾಟೊ ಮಂಡಿ ವರ್ತಕರು, ನಮ್ಮ ಕಡಲೆಕಾಯಿ ವರ್ತಕರು ಮತ್ತು ಅಧಿಕಾರ ವೃಂದದವರೇ, ಇವತ್ತು ಒಂದೆರಡು ಮಾತು ಹೇಳ್ತಾರೆ ಅಷ್ಟೇ. ಈಗ ಎಲ್ಲರೂ ಹೇಳಿದ್ದಾರೆ ನಮ್ಮ ವೇಣುಗೋಪಾಲ್ ಪರವಾಗಿ. ನಾನು ಅಧ್ಯಕ್ಷನಾಗಿದ್ದಾಗ, ಆಮೇಲೆ ಮೊದಲು ಇನ್ನೊಂದು ನಾವು ನಮ್ಮ ಕಮಿಟಿ ಇತ್ತು. ನಮ್ಮ ಕಮಿಟಿ ಇದ್ದಾಗ ಅವರು ಕಾರ್ಯವೈಖರಿ ಹೆಂಗೆ ಅಂದರೆ, ಮೇಡಮ್ ಅವ್ರು ಹೇಳ್ತಾ ಇದ್ರು, ಅವರು ಡಾಟರು ಯಾವಾಗಲೂ ಒಂದು ದಿವಸ ಬರೋರು ಅಂತ. ನಾವು ಮನೆಯಲ್ಲಿ ಮಲಗಿದ್ರೆ ನಾವು ನಮಗೆ ಅಲ್ಲಿ ತಾಯ್ಲೂರಾಗಲಿ ಎಲ್ಲೇ ಕಡೆ ಆಗಲಿ ಈ ಕಡಲೆಕಾಯಿ ಮಾವಿನಕಾಯಿ ಹೋಗಿ ಇಟ್ಕೊಂಡು ಬಿಡೋರು. ನಮಗೆ ಹನ್ನೆರಡು ಗಂಟೆ ನಿದ್ದೆ ಮಾಡ್ತಾ ಇದ್ರೆ ನಮಗೆ ಫೋನ್ಗಳು, సార్ ఏం సార్ మీ సెక్రటరీ వచ్చి మా లారీ పట్టేసినాడు, నాకు ఇప్పించండి సార్. ఏమప్పా ఇంత వేసేయండి సార్ అమౌంట్ ఏం చేయండి నేను ఏమి మామిడికాయకి ఆ తాయిలూరులో చిన్నప్ప ఉన్నాడు, దాంట్లో చిన్నప్ప ఆయన ఒక గంట రాత్రి అయినా కూడా మమ్మల్ని నిద్రపోయి ఈ ఏపు చెప్తే సార్ అదేమో చూడండి సార్, సార్ లేదు సార్ బిల్లేసేయండి అక్కడ మాకు అదే బాధ ఇది బాధ, ఏం చేయదు సార్, ఏమో చేయండి సార్, లేదు మేము అడిగి మా కోట్లు వేసి గెలిపించినారు అని మేము లేదు సార్ ఇంక వీళ్ళు ఏం చేయదు. మేము లాస్ట్లో మాకు గౌరవం ఇస్తా ఉండే వేణుగోపాలు మాకి రెస్పెక్ట్ ఇచ్చి అంతే గౌరవంగా ఉండే, మేము కూడా వాళ్ళతో అంతే గౌరవంగా ఉంటుంది. మా రఘుపతి చెప్పినట్లు మా ఏపీఎంసీ కమిటీకి ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಹೇಳಿದ್ದೆಲ್ಲನೂ ನಮ್ಮ ಕಮಿಟಿ ಆಗಲಿ ಆಗಲಿ ವಡ್ಡಳ್ಳಿದಲ್ಲಿ ಏನೇ ಕೆಲಸ ಆದರೂ ಕೂಡ ನಮ್ಮ ಸತ್ಯಣ್ಣ ಹೇಳ್ದಂಗೆ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕೂಡ ಇಲ್ಲಿ ಅರವತ್ತು ವರ್ಷ ಆಗಿತ್ತು ಒಂದು ಹಾರ್ಚ್ ಹಾಕೋಕ್ಕೆ, ಅದು ನಮ್ಮ ಪೀರಿಯಡ್ನಲ್ಲಿ ನಮ್ಮ ವೇಣುಗೋಪಾಲ್ ಅವ್ರ ಪೀರಿಯಡ್ನಲ್ಲಿ ಅದು ಹಾರ್ಚ್ ಒಂದು ಹಾಕ್ಕೊಟ್ವಿ. ನಾವು ಯಾವುದೇ ಅಂಗಡಿಗಳು ಇಲ್ಲ, ಅಂಗಡಿಗಳು ಇನ್ನೊಂದು ಇನ್ನೊಂದು ಪ್ರಾಬ್ಲಮ್ ಬಂತು, ಇಲ್ಲಿ ಬಾಡಿಗೆಗೆ ಆಕ್ಷನ್ ಕೊಟ್ಟಿದ್ದು ಐದು ತಿಂಗಳು ಆರು ತಿಂಗಳು ಬಾಡಿಗೆ ಕೊಡಲಿಲ್ಲ.
ಅಣ್ಣ ಕಳ್ಸೋಣ. ಹಲೋ, ಕಂಪ್ಲೇಂಟ್ ಕಳಿಸಿಲ್ಲ.
ಇವ್ರು ಏನದು ಸರ್ ಬೀಗ ಮೇಯ್ಸಮ್ಮಂದು ಅವ್ರು ಬರೋದು ನಮ್ಮ ಹತ್ರ ಆಫೀಸಲ್ಲಿ ಕೂತ್ಕೊಂಡು ಓನ್ ಗಲಾಟೆ ಮಾಡ್ತಾರೆ, ಸರ್ ನಮ್ಗೆ ವ್ಯಾಪಾರನೇ ಆಗಲ್ಲ, ನಾವೇನು ಬಾಡಿಗೆ ಕೊಡೋದು ಅಂತ.
ಬೀಗನಾ? ಸರಿ, ನೋಡ್ತೀನಿ ನೋಡಿ.
ಅವ್ರನ್ನ ಇವ್ರನ್ನ ಸೇರಿಸೋದು, ಕಾಂಪ್ರಮೈಸ್ ಮಾಡೋದು.
ಕಳಿಸು ಬೇಗ.
ಐದು ತಿಂಗಳ ಬಾಡಿಗೆ ಡಿಲೀಟ್ಸ್ ಮಾಡಿಸ್ಬಿಡೋದು ಮನ್ನಾ. ತಿರುಗಿ ಹೊಸದಾಗಿ ಇವ್ರಿಗೊಂದು ಬರೆದು ಕೊಡೋದು, ಇವತ್ತಿಂದ ನೀವು ಕಟ್ಕೊಂಡು ಹೋಗಿ. ತಿರುಗಿ ಎರಡು ತಿಂಗಳಾದ್ರೆ ಕಟ್ಟಲ್ಲ ಅವರು.
ಕೆಲ್ಸಕ್ಕೆ ಬರ್ತಲ್ಲ
ತಿರುಗಿ ಇದೇ ರಾಮಣ್ಣ ಇವರು, ಸರ್ ಹಿಂಗಾದ್ರೆ ಸಂಬಳ ಸಿಗಲ್ಲ ಸರ್ ನಮಗೆ, ಹೆಡ್ ಆಫೀಸ್ನ ಬೈತಾರೆ ಅಂತ ಇವರು.
ನೋಡು, ಅಷ್ಟೊಂದು ಇರಬೇಕು.
ನಮ್ಮ ರವಿ ಸರ್ ಇದ್ದಂಗೆ ಹಿಂಗೆ ಆಯಿತು, ಆ ಕಿರಣ್ ಇದ್ದಾಗಲೂ ಹಿಂಗೆ ಆಯಿತು. ಆದರೂ ನಮ್ಮ ವೇಣುಗೋಪಾಲ್ ಅವರು ನಮಗಷ್ಟೇ ಕೋಆಪ್ರೇಟ್ ಮಾಡಿ ಎಲ್ಲ ಕೆಲಸ ಮಾಡಿದರೆ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಆಮೇಲೆ ಆವಾಗಲೇ ಹೇಳ್ತಾಯಿದ್ರು ಡಬ್ಬಿ, ನಾವು ಮಧ್ಯಾಹ್ನ ಇಲ್ಲಿ ಆಫೀಸ್ ಬಂದು ಮನೆಗೆ ಊಟಕ್ಕೆ ಹೋಗ್ತೀವಿ ಅಂದರೆ, ಸಾರ್ రాండి సార్ మేము తిట్టడమ్మ ఇడే తినಮ್ಮ వద్దప్ప మీరంతా తినండి ಎಣ್ಣೆ ಅಂತ ಅಂತ. ಒಳ್ಳೆ ಗುಣ, ಒಳ್ಳೆಯ ಮನಸ್ಸು. ಅವರು ಚೆನ್ನಾಗಿ ಕೆಲಸ ಮಾಡಿದರೆ, ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದಾರೆ. ಸರ್ಕಾರ ಕೆಲಸ ಆದಮೇಲೆ ನಾವು ಕೂಡ ಮೂವತ್ತೆರಡು ವರ್ಷ ಸರ್ಕಾರ ಕೆಲಸ ಮಾಡಿದ್ವಿ. ಒಂದು ಅರವತ್ತು ವರ್ಷ ಆದಮೇಲೆ ರಿಟೈರ್ಡ್ ಆಗೋದು ಅದು ಮಾಮೂಲಿ. ಆದ್ದರಿಂದ ಈಗ ಅವ್ರ ಜೀವನದಲ್ಲಿ ಒಳ್ಳೆಯ ಹೆಸರಿಟ್ಕೊಂಡು ಒಳ್ಳೆ ಆರೋಗ್ಯವಾಗಿ ಅವಾಗ ಇದು ರಿಟೈರ್ಡ್ ಆಗ್ತಾರೆ. ದೇವರು ಇನ್ನು ಮುಂದೆ ಅವ್ರಿಗೆ ನೂರು ವರ್ಷ ಚೆನ್ನಾಗಿಟ್ಟು, ಅವ್ರ ಫ್ಯಾಮಿಲಿದೆಲ್ಲ ಚೆನ್ನಾಗಿಟ್ಟು ಆರೋಗ್ಯವಾಗಿ ಇರಲಿ ಅಂತ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.